ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ವಿಪ್ರ ಮುಖಂಡ ಆರ್ ಲಕ್ಷ್ಮೀಕಾಂತ್ಗೆ ಅಭಿನಂದನೆಯ ಮಹಾಪೂರ. ಇಪ್ಪತ್ತೊಂಬತ್ತರ ಭಾನುವಾರ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ಕಾರ್ಡ್. ಲಕ್ಷ್ಮೀ ಶ್ರೀನಿವಾಸರ ಹೊಸದಿಕ್ಕು ಲೋಕಾರ್ಪಣೆ. ವಿಪ್ರ ಮುಖಂಡ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಮಾಜಿ ಹಿರಿಯ ಉಪಾಧ್ಯಕ್ಷ, ಸಮಾಜ ಸೇವಕ, ಸಹಕಾರ ಕ್ಷೇತ್ರದ ಜೊತೆಗೆ ಧಾರ್ಮಿಕ ಕ್ಷೇತ್ರದಲ್ಲಿಯೂ ಸೇವೆ ಸಲ್ಲಿಸಿರುವ ರಾಜಾಜಿನಗರದ ಆರ್ ಲಕ್ಷ್ಮೀಕಾಂತ್ರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಆಯೋಜಿಸಲಾಗಿದ್ದ ಅಭಿನಂದನಾ ಸಮಾರಂಭದಲ್ಲಿ ಅಭಿಮಾನಿಗಳ ಮಹಾಪೂರವೇ ನೆರೆದಿತ್ತು. ಬೆಂಗಳೂರಿನ ದ್ವಾರಕನಾಥ ಭವನದಲ್ಲಿ ಸಾರ್ಥಕ ಎಪ್ಪತ್ತೈದು ವರ್ಷ ಪೂರೈಸಿದ ವಿಪ್ರ ಮುಖಂಡ, ರಾಜಕೀಯ ಮುಖಂಡ ಲಕ್ಷ್ಮೀಕಾಂತ್ರವರನ್ನ ಪಕ್ಷಾತೀತವಾಗಿ ಹಲವು ಮುಖಂಡರು ಅಭಿನಂದಿಸಿದರು. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಲ್ಲಿ ಹಲವು ಗುಂಪುಗಳಿದ್ದರೂ ಕೂಡ ಆ ಗುಂಪುಗಳು ಲಕ್ಷ್ಮೀಕಾಂತ್ ಅಭಿನಂದನಾ ಸಮಾರಂಭದಲ್ಲಿ ಒಟ್ಟಾಗಿ ಪಾಲ್ಗೊಂಡಿದ್ದು ನಿಜಕ್ಕೂ ಅಭಿನಂದನೆಗೆ ಪಾತ್ರವಾಯಿತು.
ಅಕಸ್ಮಾತ್ ನನಗೆ ಸುಸ್ತಾದಾಗ, ಸುಸ್ತಾಗೋಯ್ತು, ಇವತ್ತೇನೋ ರೆಸ್ಟ್ ತಗೋಬೇಕು ಅಂತ ಜ್ಞಾಪಕ ಇದ್ದಾಗ ಅಚಾನಕ್ಕಾಗಿ ಒಂದು ಫೋನ್ ಬರುತ್ತೆ. ಆ ಫೋನಲ್ಲಿ ಹೇಗಿದ್ದೀರಿ ಅಂತ ಕೇಳುತ್ತೆ. ಅದು ಕೇಳಿದ ತಕ್ಷಣ ಎಲ್ಲೆಲ್ಲಿಂದ ಉತ್ಸಾಹ ಬರುತ್ತೆ. ಆ ಫೋನ್ ಮಾಡ್ತಿದ್ದಿದ್ದೆ ಅವರು. ಅಕಸ್ಮಾತ್ ನನ್ಗೇನಾದ್ರೂ ಬೇಜಾರು ಅಂದ್ರೆ ಅದು ಹ್ಯಾಕ್ ಗೊತ್ತಾಗ್ತಿತ್ತೋ ಏನೋ ಗೊತ್ತಿಲ್ಲ, ಬಟ್ ಅಂತ ಮನೆ ಹತ್ರ ಬಂದಿರೋರು, ಯಾಕೆ ಈ ಥರ ಕೂತಿದ್ದೀರಿ, ಬೇಜಾರು ಮಾಡ್ಕೊಬೇಡಿ, ಬನ್ನಿ ಎಲ್ಲರೂ ಹೋಗೋಣ ಅಂತ ಕರ್ಕೊಂಡು ಹೋಗೋರು. ಈ ಥರ ಕರ್ಕೊಂಡು ಹೋಗಿ ಉತ್ಸಾಹ ಕೊಟ್ಟು ಜೀವನದಲ್ಲಿ ಯಾವತ್ತೂ ನಗರಾಗ್ತಾ ಇರಬೇಕು ಅನ್ನೋದನ್ನ ಕಲಿಸ್ಕೊಟ್ಟವರು ಈ ಲಕ್ಷ್ಮೀಕಾಂತ್ ಅವರು ಒಬ್ಬರು. ಬಹಳ ಬಹಳ ಕೆಲಸ ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಸಹೃದಯ, ಆ ಹೃದಯ ಅವ್ರದ್ದು ಚೆನ್ನಾಗಿರೋದ್ರಿಂದ ಅವರು ಎಲ್ಲ ಕೆಲಸನೂ ಸಾರ್ಥಕವಾಗಿ ಮಾಡೋ ಹಾಗಾಗ್ತಾ ಇದೆ. ಅವ್ರಿಗೆ ಒಂದೇ ಒಂದು ಮಾತು ಹೇಳ್ಬೋದು ನಾನು, ಶತಮಾನಂ ಭವತಿ ಶತಾಯು ಪುರುಷ ಶತೇಂದ್ರಿಯ ಆಯುಷ್ ಸೇವೇಂದ್ರಿಯೇ ಪ್ರತಿಷ್ಠತಿ. ನೂರು ವರ್ಷ ಚೆನ್ನಾಗಿ ಬಾಳಿ, ನೂರು ವರ್ಷ ಚೆನ್ನಾಗಿ ಬಾಳಿ.
ಅಭಿನಂದನಾ ಸಮಾರಂಭದಲ್ಲಿ ಆಧ್ಯಾತ್ಮಿಕ ಚಿಂತಕ ವಿದ್ಯಾವಾಚಸ್ಪತಿ ಡಾಕ್ಟರ್ ಪಾವಗಡ ಪ್ರಕಾಶ್ ರಾವ್, ವಿಶ್ವ ವಿಷ್ಣುನಾಮ ಫೌಂಡೇಶನ್ ಸ್ಥಾಪಕರಾದ ಡಾಕ್ಟರ್ ಅರಳುಮಲ್ಲಿಗೆ ಪಾರ್ಥಸಾರಥಿ, ಖ್ಯಾತ ಜ್ಯೋತಿಷಿ ಶ್ರೀ ದ್ವಾರಕನಾಥ ಗುರೂಜಿ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷ ಅಶೋಕ್ ಹಾರನಹಳ್ಳಿ, ಅಭಿನಂದನಾ ಸಮಿತಿ ಅಧ್ಯಕ್ಷ ಎಸ್ ರಘುನಾಥ್, ವಿಪ್ರ ಮುಖಂಡರ ಅಭಿನಂದನೆ ಸ್ವೀಕರಿಸುತ್ತಿರುವ ಲಕ್ಷ್ಮೀಕಾಂತ್, ಶಾಸಕ ಸಿ ಕೆ ರಾಮಮೂರ್ತಿ, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಸಕೋಡು ಜಯಸಿಂಹ, ಚಲನಚಿತ್ರರಂಗದ ನಾಯಕ ಶ್ರೀನಾಥ್ ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು.
ಎಪ್ಪತ್ತು ವರ್ಷ ತುಂಬಿದ ಹಿರಿಯ ನಾಗರಿಕರಿಗೆ ಆಯುಷ್ಮಾನ್ ವಯೋವಂದನ ಕಾರ್ಡ್ ಐದು ಲಕ್ಷ ರು ಮೌಲ್ಯದ ಉಚಿತ ಚಿಕಿತ್ಸೆಯ ಕಾರ್ಡ್ಗಳನ್ನು ಮಾಡಿಕೊಡುವ ಶಿಬಿರವನ್ನು ಇಪ್ಪತ್ತೊಂಬತ್ತರ ಭಾನುವಾರ ಕೆಂಗೇರಿ ಉಪನಗರದ ಪಾರ್ಕ್ ರಸ್ತೆಯಲ್ಲಿರುವ ಹಿರಿಯ ನಾಗರಿಕರ ವೇದಿಕೆಯಲ್ಲಿ ಆಯೋಜಿಸಲಾಗಿದೆ. ಎಪ್ಪತ್ತೈದು ವರ್ಷ ತುಂಬಿದ ಹಿರಿಯ ನಾಗರಿಕರು ಇದರ ಸದುಪಯೋಗ ಪಡಿಸಿಕೊಳ್ಳುವಂತೆ ಹಿರಿಯ ನಾಗರಿಕ ವೇದಿಕೆಯ ಅಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಆರ್ ಕೃಷ್ಣಪ್ಪ ಮನವಿ ಮಾಡಿದ್ದಾರೆ. ಸಮಾಜ ಸೇವಕ ಮಹಮ್ಮದ್ ಸಲೇಹ ಈ ಕಾರ್ಯಕ್ರಮದ ವ್ಯವಸ್ಥೆ ಮಾಡಿದ್ದಾರೆ. ನಗರದ ನಯನ ಸಭಾಂಗಣದಲ್ಲಿ ನಡೆದ ಕುವೆಂಪು ಕರ್ನಾಟಕ ಜನಪರ ವೇದಿಕೆಯ ಏಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡಪರ ಹೋರಾಟಗಾರ, ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ, ಹಾಲಿ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಅಧ್ಯಕ್ಷ ಲಕ್ಷ್ಮೀ ಶ್ರೀನಿವಾಸ್ ಅವರು ರಚಿಸಿದ ಹೊಸದಿಕ್ಕು ಗೀತಾನಾಟಕ ಲೋಕಾರ್ಪಣೆಯಾಯಿತು.